ಯಾಕೋ ನನ್ನ ಇಷ್ಟೊಂದು ಗೋಳೈಕೆಂಬ್ತೀಯಾ? ನಮ್ಗೆ ಯಾಕೋ ಇಷ್ಟೊಂದು ಹೊಟ್ಟೆ ಉರಿಸ್ತೀಯಾ? ಯಾಕೋ ನನಗೆ ಇಷ್ಟೊಂದು ಗೋಳೈ ಕೆಮ್ತೀಯ ನೀನು? ಲೇ ಚೇತು, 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 ಲೇ ಯಾಕೋ ನಮ್ಗೆ ಇಷ್ಟೊಂದು ಹೊಟ್ಟೆ ಉರಿಸ್ತಾ ಇದೀಯಾ? ಹೊಟ್ಟೆ ಉರಿದೋಗುತ್ತೆ ಕಣೋ, ಬಾರು. ಯಾಕ್ರೋ ನಮ್ಗೆ ಇಷ್ಟೊಂದು ಹೊಟ್ಟೆ ಉರಿಸ್ತೀರಾ ಯಾಕೋ? ಅಯ್ಯೋ ಅಯ್ಯೋ, ಹೊಟ್ಟೆ ಉರಿದೋಗ್ತೈತೆ. ಅಯ್ಯೋ ಅಪ್ಪೋ, ಅಯ್ಯೋ. ಏಯ್, ಎದ್ದು ನಡಿ ಆಚೆಗೆ. ಇಲ್ಲಿ ನನ್ನ ಮನೆ ಬಾಗ್ಲಕ್ಕೆ ಕುತ್ಕೊಂಡು ಅದು ಯಾಕೆ ಹಂಗೆ ಉರ್ಸ್ಕೊಂತ ಇದೆಯಾ, ಹಂಗೆ ಕೊಕ್ಕೆಂತ ಇದೆಯಾ? ಎದ್ದು ನಡಿ ಹಸಿಕೆ. ನನ್ನ ಮನೆ ಬಾಗ್ಲಿಗೆ ಯಾಕೆ ಬಂದಿದ್ಯಾ ನೀನು? ನೀನಂತ ನನ್ನ ಮನೆ ಬಾಗ್ಲಿಗೆ ಬರಬೇಡ, ನಡಿಯ ಹಸಿಕೆ. ಥೋ, ನೀನು ಸಾಯೋವರೆಗೂ ಬದಲಾಗಲ್ಲ, ನಿನ್ನ ಹಣೆ ಬರ ಇಷ್ಟೇನೆ. ದುಡಿಯೋಕೆ ಹೋಗು ಅಂತ ಕೇಳಿ ಕಳಿಸಿದ್ರೆ ಇಲ್ಲೇ ಸುತ್ತಾರ್ಕೊಂಡು ಇಲ್ಲೇ ಅಳ ಕಿಸಿಯಕ್ಕೆ ಬಂದವನಿ, ಅಳಕ್ಕೆ ಬಂದವನಿ. ಎದ್ದು ನಡಿಯಾಲೇ, ನಡಿಯ. ಹ್ಞೂ, ನೀನು ಹತ್ತಿಟ್ಕೇನೆ ಯಾರೇನಿಲ್ಲ ಹೆದ್ರಿಕೆ ಮೇಲೆ ನಡಿಯ, ಎದ್ದು ಹಸಿಕೆ ನಡಿಯಾಲೇ. ನಿನ್ನವೆಲ್ಲ ಇಂಥ ವ್ಯವಸ್ಥೆ ನಾಟಕ ನೋಡಿಲ್ಲ ನಾನು. ಹಸಿಕ್ ನಡಿ ಫಸ್ಟು. ಯಾಕ್ರೋ ನಮ್ಗೆ ಇಷ್ಟೊಂದು ಹೊಟ್ಟೆ ಉರಿಸ್ತೀರಾ ನೀವು? ಯಾಕ್ರೋ ಯಾಕೋ ಇಷ್ಟೊಂದು ಹೊಟ್ಟೆ ಉರಿಸ್ತಾ ಇದ್ದೀರಾ ನನಗೆ? ಅಲ್ಲ, ನನ್ನ ಮಗನೇ, ಸ್ವಂತ ಮಗನೇ ನನಗೆ ದೂರ ಆದರೆ ನನಗೆ ಯಾರು ಆಗ್ತಾರೆ ಮುಂದೆ? ಸ್ವಂತ ಮಗನ್ನೇ ನನ್ನಿಂದ ದೂರ ಮಾಡ್ತಾ ಇದ್ದೀರಾ ಅಂದಮೇಲೆ ನೀವೆಂಥವ್ರು ಇರ್ಬೋದು? ಅಲ್ಲ, ನಾನು ಸ್ವಂತ ಮಗನ್ನೇ ನನ್ನಿಂದ ದೂರ ಮಾಡ್ತಾ ಇದ್ದೀರಲ್ಲ, ನಾನೇನು ಮಾಡಿದ್ದೆ ನಿನಗೆ? ನಾನೇನು ಅನ್ಯಾಯ ಮಾಡಿದ್ದೆ? ನಾನೇ ತಡ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ ಅಪ್ಪ. ಏ ಬಾರೋ ಚೇತು, ಚೇತನ, ಚೇತು, ಚೇತನ, ಬಾರೋ ಬಾರೋ ಪಾಪ ಬಾರೋ. ಇದ್ಯಾವ್ದ ಇಂಥ ನಾಟಕ ಶುರು ಮಾಡಿದ್ಯಾ ಹೊಸ್ದಾಗಿ? ಅಬ್ಬಾ ಅಬ್ಬಾ ಅಬ್ಬಾ, ಇಷ್ಟು ದಿವಸ ಹಂಗೆ ರೋಪ್ ಆಗ್ತಿದ್ದ, ಇವಾಗ ಅಳೋದು ಕಲ್ತಿದೀಯ? ಹಾಂ, ಇದೇನಿದು ಹೊಸ ನಾಟಕ ಕಲ್ತಿದೆಯಲ್ಲೋ? ಹೊಸ ನಾಟಕನ? ನಿನ್ನ ನಾಟಕ ಎಲ್ಲ ಗೊತ್ತಿರೋದೇ ಕಣ. ನಡಿಯಲ್ಲ ಅಶಿಕ್ ಸುಮ್ಕೆ ನಡಿಯ ಅಶಿಕೆ.
ಇವನು ಹೆಂಗ ಇವರು ಮುಂದುವರಿತಾ ಇದಾರಲ್ಲ, ಏನಾನ ಆಗಲಿ ಅಂತ ನಮ್ಮನೆ ಬಾಗ್ಲಿಗೆ ಬಂದು ಕುಕ್ಕರ್ಸ್ಕೊಂಡು ಬಾಯಿ ಬಡ್ಕೊಂಬೋದು, ಅಳೋದು, ಕರಿಯೋದು, ಅರಿಸ್ಕೊಂಬೋದು ಮಾಡ್ತಾ ಇದ್ದಾನೆ. ಹ್ಞೂ ಹಸಿ ಕಳ್ಸಪ್ಪ, ಅವ್ನೇನು ನೋಡ್ತಾ ನಿಲ್ಲಿಸ್ಕೊಂಡಿದ್ಯಾ ನೀನು? ಹಸಿ ಕಳ್ಸ ನನ್ನ ಮಗನ. ಅಲ್ಲ ನೋಡಿ, ನನ್ನ ಮನೆ ಬಾಗ್ಲಿಗೆ ಬಂದು ಬಾಯಿ ಬಡ್ಕೊಂಡು ಕುಕ್ಕೊಂಡಿರೋದ. ಇವ್ರಿಗೆಲ್ಲ ಚೆನ್ನಾಗಿ ಕೈ ಬಾಯಿ ಎತ್ತುತ್ತಲ್ಲ, ಎಲ್ಲದ್ರಾಗ ಒಳ್ಳೇದಾಗುತ್ತಲ್ಲ, ಏನಾರ ಮಾಡಿ ಕೆಡಿಸ್ಬೇಕು ಅಂತ ಬಂದವನೇ. ಲೋಪ ನನ್ನ ಮಗ, ನಡಿಯ ಆಚೆಗೆ. ಹ್ಞೂ ನಡಿಯ, ಅವ್ನು ನಿನ್ನ ಮಗ ನಮ್ಮ ಮನೆಯಾಗಿಲ್ಲ ಕಾಣು, ಅವ್ರ ಅಜ್ಜಿರ ಮನೆಗೆ ಏನು ಹೋಗು. ಇಲ್ಲಿ ನಮ್ಮ ಮನೆ ಬಾಗ್ಲಿಗೆ ಯಾಕೆ ಬಂದಿದ್ಯಾ ನೀನು? ಈ ಒಂದೊಳ್ಳೆ ನಮಗೆ ತಲೆನೋವು ಆಯ್ತಪ್ಪ. ನಮ್ಮನೆ ಬಾಗ್ಲಿಗೆ ಬಂದು ಕುಕ್ಕರ್ಸ್ಕೊಂಡು ಬಾಯಿ ಬಡ್ಕೊಂತಾನಲ್ಲ. ಏಯ್ ಹೋಗು, ಹ್ಞೂ ಹೋಗು ಹೋಗ ಹಸಿಕೆದ್ದು.
ದ್ವಾಣ್ಗಿಣ ತಾಂಡಿ ಏರಿಕ್ ಬಿಡ್ತೀನಿ ನಾನು ಮಗನೇ, ಹಸಿಕ್ ಹೋಗತ್ ಕಲಿ. ಓ ಇಲ್ಲಿ ಬಂದ ಇಲ್ಲಿ ನಾಟಕ ಆಡ್ಕೊಂಡು.
ಏಕ ಅಲ್ಲಿ ಹೊರಗೆ ಬೋಡ್ಸ್ಬಿಟ್ಟಿದ್ದೀರಲ್ಲ, ಆದ್ರ ಓದಿರಿ. ಹ್ಞೂ ಅಲ್ಲೋಪ ನನ್ನ ಮಗ ದುಡಿಯಾಕ ಅಂತ ಕಿಸಿಯಾಕ ಕಿಸಿಯಾಕ ಬಂದವನಿ, ದುಡಿಯೋಕ್ಕಾಗ್ದಿಲ್ಲ ನನ್ನ ಮಕ್ಳು. ವಾದಿರಾಕ ನಾನೇನು ಕೇಳಲ್ಲ, ಈ ಪಟ್ಟು ಮೆಟ್ನಾಗ ಹೊಡೀರಿ ಅವನ್ನ. ಹಿಂಗೆ ಬಡ್ಕೊಂತಿದ್ರೆ ಹಂಗೆ ಮಾಡೋದು. ಅಲ್ಲ ಬಂದಿಲ್ಲ ನಾನು ಮನೆ ಬಾಗ್ಲಾಗ ಕಿಸಿತ ಕುಕ್ಕೊಂಡು ಬಾಯ್ ಬಡ್ಕೊಂತ ಇದ್ದಾನಲ್ಲ, ಇವ್ನಿಗೆ ಎಷ್ಟಿರ್ಬೇಡ. ನಡಿಯ ಆಚೆಗೆ, ಆಚೆಗೆ ನಡಿಯೋ. ನನ್ನ ಮನೆ ಬಾಗ್ಲಾಗಲ್ಲ ನೀನು ಬಾಯ್ ಬಡ್ಕೊಂಬದು, ಎಲ್ಲ ಹಾಳು ಮಾಡಿಕ್ಕಂತ ಬಂದವನೇನು.
ಯಪ್ಪ ಯಮ್ಮ ಕ್ಯೂನೇ, ಅಯ್ಯೋ ನನ್ನ ಕರ್ಮವೇ ಕರ್ಮ ಕಾಂಡ, ಅಯ್ಯೋ ಅಯ್ಯೋ ಅಪ್ಪ, ನನಗೆ ನನ್ನ ಮಗ ಬೇಕು, ನನ್ನ ಮಗ, ನಾನು ನನ್ನ ಹೆಂಡ್ತಿ ಚೆನ್ನಾಗಿರ್ತೀವಿ. ನನ್ನ ಮಗ ಬರಲಿ, ನನ್ನ ಮಗ ನನ್ನ ಮನೆ ಬರಲಿ, ಅದರ್ಧ ನನಗೆ ಚಿಂತೆ ಹತ್ಕೊಂಡೈತೆ.
ನಿಂದೆಲ್ಲ ಐತ್ ಮನೆ ಮುಚ್ಕೊಂಡಿರು. ಓಹೋ ನಿಂದೆಲ್ಲ ಐತ ಮನೆ, ಅವ್ನು ಬರಲ್ಲ, ಬರ್ದಿದ್ರೊಟ್ಟೆ ಇಲ್ಲೇ ಇರ್ಲೇಳು, ಸುಮ್ಮನಿರು. ಎಲ್ಲ ನಾ ತಿರ್ಲೇಳ ಅವ್ನು ಇಲ್ಲಿ ಇಲ್ಲ ಇಲ್ಲಾಕೆ ಬಂದು ಬಾಯ್ ಬಡ್ಕೊಂತ ಇದೆಯಾ ನೀನು? ಲೋಪರ್ ಎದ್ ಬಾರ ಈಚಿಕೆ, ಎದ್ ಬಾರೋ, ಮುಷ್ಣಿ ಹೊಡೆದು ಬಿಡ್ತೀನಿ ನಾನು. ಯಾಕೆ ಇವ್ರ ಮನೆ ಬಾಗ್ಲಕ್ಕೆ ಬರೋದು? ನಮ್ಮ ಇದಕ್ಕೆ ಇವ್ರ ಮನೆ ಬಾಗ್ಲಕ್ಕೆ ಯಾಕೆ ಬತ್ತೀಯ, ಯಾಕೆ ಬತ್ತೀಯ ನೀನು ಅಂತ ಬರ್ಕೊಡ್ದು ಇವ್ರ ಮನೆ ಬಾಗ್ಲಕ್ಕೆಲ್ಲ. ಇವ್ರಿಗೆ ಯಾಕೆ ತಲೆಗೆ ತರ್ಬೇಕು ನಾವು? ಹಾಂ, ಯಾಕೆ ಬಾ ಬಾಯ್ ಬಡ್ಕೋಬೇಕು? ಅವ್ರ ಮನೆ ಬಾಗ್ಲಿಗೆ ಯಾಕೆ ಬತ್ತೀಯ ನೀನು? ಹಾಂ, ಯಾಕೆ ಬತ್ತೀಯ ನೀನು? ನಮ್ಮ ಪಾಪ ಇರೋದೆಲ್ಲ ಅಲ್ಲಿಗೆ ಹೋಗ್ಬೇಕು. ಇವ್ರ ಮನೆ ಬಾಗ್ಲಿಗೆ ಬಂದು ನೀನು ಬಾಯಿ ಬಡ್ಕೊಂಬೋದು, ಕಿಸಿಯೋದು, ಒಳೋದು ಅದೆಲ್ಲ ಮಾಡ್ಕೊಡ್ದು. ಬಾರ ಎದ್ದಾಸಿಕೆ, ಬಾಯಿ ಹೊಡೆದು ಬಿಡ್ತೀನಿ ಬಾರೋ. ನಾನೇ ಕೊಟ್ಟಾನ ಅಂತಿದ್ದೆ, ಅವಳೆ ಒಯ್ತಾ ಇದ್ದಾಳೆ. ಹ್ಞೂ ಚೆನ್ನಾಗಿ ಬಿದ್ದು ಬಂದಿರೋ ಐತಿ ಅವಳಿಗೊಂದು.
ಬಿಡು ಬಿಡೆ ಬಿಡು, ನನಗೆ ಅಷ್ಟು ಬೇಜಾರಾಗೈತೆ. ನನಗೆ ಗೋಳೋಮ್ಮಂಗೆ ನನ್ನ ಮುಂದೆ ನನ್ನ ಮಗನ ಮುಂದೆ ನಾನು ಅಳಬೇಕು ಅಂಬೋದು ಆಸೆ ಇತ್ತು. ನನಗೆ ಅಷ್ಟು ಬೇಜಾರಾಗೈತೆ, ಬೇಜಾರಾಗೈತೆ ನನಗೆ, ಬೇಜಾರಾಗೈತೆ, ಬೇಜಾರಾಗೈತೆ ಬಿಡೆ. ಅಯ್ಯೋ ಅಪ್ಪ, ಅಯ್ಯೋ ಅಯ್ಯೋ.
ಏನು ನೆನ್ನೆ ಸಹ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಕೆಲ್ಸಕ್ಕೆ ಹೋಗ್ತೀನಿ ನಾನು, ದುಡ್ಕೊ ಬರ್ತೀನಿ, ಹಂಗೆ ದುಡಿತೀನಿ ಹಿಂಗೆ ದುಡಿತೀನಿ, ಏನು ತಿಂಗ್ಳಿಗೆ ಐವತ್ತು ಸಾವಿರ ದುಡಿತೀನಿ, ಅಂಥ ಕೆಲ್ಸಕ್ಕೆ ಹೋಗ್ತೀನಿ ಇಂಥ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಬಿಲ್ಡಪ್ ಕೊಡ್ತಿದ್ದಲ್ಲ, ಎದ್ದು ಬಾರೋ. ಇವ್ರ ಮನೆ ಬಾಗ್ಲಿಗೆ ಯಾಕೆ ಬರ್ತೀಯ ನೀನು? ಬರ್ಕೊಡ್ದು ಅವ್ರ ತಲೆಗೆ ಯಾಕೆ ತತ್ತಿ, ಅವ್ರಿಗೆ ಯಾಕೆ ಟೆನ್ಷನ್ ಕೊಡ್ತೀಯ? ಅವರವೇ ಸಾವಿರ ಇರ್ತವೆ, ನಮ್ಮವೆಲ್ಲ ಯಾರು ಕಟ್ಕೊಂಡು ಹೇಳಲ್ಲ. ಈಗ ನಾವೇ ಆಗಲಿ ಬೇರೆಯವ್ರದ್ದು ಯಾರ್ದಾದ್ರೂ ಕೇಳ್ತೀವಿ, ಏ ಹೋಗಿ ನಮ್ಮವೇ ಮಸ್ತಾಗಿದ್ದಾವೆ ಅಂತೀವಿ. ಹ್ಞೂ ಎದ್ದು ಬಾರೋ ಎದ್ದು ಬಾರೋ, ಹ್ಞೂ ಮನೆಯಾಗ ಬಿಡಿಸ್ಕೊಂಡಿಲ್ಲ ಅಂತ ಇಲ್ಲಿ ಬಂದು ಕೇಕ್ ಹಾಕಕ್ಕೆ ಬಂದವನು. ಬಾರ ಎದ್ದು, ಕೆಲ್ಸಕ್ಕೆ ಹೋಗ್ತೀನಿ ಅಂದ ಆಗಳ ಎಲ್ಲ ಹೋಗ್ಲೇ ಇಲ್ಲ. ಥೂ, ನೀನೀಗ ಯಾಕೈದ್ಯೋ ಏನು, ನಿನ್ನಂಥ ಗಂಡ ಇದ್ರು ಒಂದೇ ಸತ್ರು ಒಂದೇ. ಹೋಗೋ ಭೂಮಿ ಭಾರವಾಗಿ ಯಾಕೈದ್ಯೋ. ನಡಿ ಹಸಿಕೆ, ನಡಿ ಹಸಿಕೆ,
ಹೇ ದಬ್ಬೇಡ ಬಿಡೆ ಬಿಡೆ, ದಬ್ಬೇಡ ಬಿಡೆ, ನನಗೆ ಟೆನ್ಷನ್ ಆಗೈತೆ. ಟೆನ್ಷನ್ ಆಗಿರೋದಕ್ಕೆ ನನಗೇನು ಮಾಡೋಣ ಅನ್ನಿಸ್ತೈತೆ.
ನಡಿ ನಡಿ ದಬ್ಬದೇ ಹಸಿಕೆ. ಹ್ಞೂ ದಬ್ತೀನಿ, ಹೋಗ್ಲಿಲ್ಲ ಅಂದ್ರೆ ನಡಿ ಹಸಿಕೆ. ಇವ್ರ ಮನೆ ಬಾಗಿಲಿಗೆ ಯಾಕೆ ಬಂದು ಬಾಳ ಬೆಡ್ಕೊಂತೀಯ, ನಡಿ ಹಸಿಕೆ. ಅಲ್ಲ ನೋಡು, ಇವ್ರಿಗೆಲ್ಲಾದ್ರ ಕೈ ಬೈ ಎತ್ತುತ್ತಲ್ಲ, ಹೋಗಿ ಹಿಂಗತ್ರೆ ಅವ್ರಿಗೆ ಕೆಟ್ಟದ್ದಾಗುತ್ತೆ ಅಂತ ಯೋಚನೆ ಮಾಡ್ಕೊಂಡು ಬಂದಿರ ನೀವು.
ಏನಂತ ದೊಡಮ್ಮ, ನಿಮ್ಮಪ್ಪ ಎಂತ ನನ್ನ ಮಗ ಇರ್ಬೇಕು ನೋಡು. ಅಲ್ಲ, ಬಂದು ನನ್ನ ಮನೆ ಬಾಗ್ಲಿಗೆ ನಿಂತ್ಕ ಬಡ್ಕೊಂತಾನ ಬಾಯ. ಹಾಂ, ಇವರಿಗೆ ಕೆಟ್ಟದ್ದಾಗಲಿ ಅಂತ ಹೇಳಿ ಬಯಸ್ಕೊಂಡು ಬಂದಿರೋದು. ಹ್ಞೂ, ಇವನು ಕೆಟ್ಟದ್ದಾಗಲಿ ಅಂತ ಬಯಸಿದ್ರೇನು ಅದೇನೇನು ಕೆಟ್ಟದ್ದಾಗಲ್ಲ. ದೇವ್ರು ಇದ್ದಾನೆ, ದೇವ್ರು ಕೆಟ್ಟದ್ದು ಮಾಡಿದ್ರೆ ಅವ್ನು ಮಾಡಬೇಕು, ಒಳ್ಳೇದು ಮಾಡಿದ್ರೆ ದೇವ್ರು ಮಾಡಬೇಕು. ಹ್ಞೂ, ಯಾರ ಕೈಲಿಂದಲೂ ಸಾಧ್ಯ ಇಲ್ಲ ಒಳ್ಳೇದು ಕೆಟ್ಟದ್ದು ಮಾಡೋಕ್ಕೆ. ಹ್ಞೂ, ಯಾರ ಕೈಲೂ ಆಗಲ್ಲ ಒಳ್ಳೇದು ಕೆಟ್ಟದ್ದೆಲ್ಲ ಮಾಡ್ತೀವಿ.
ಇವಳಿಗೆ ಇವಾಗ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬುದ್ಧಿ ಬಂದಿರಂಗೈತಿ. ಹ್ಞೂ, ಚೆನ್ನಾಗಿ ಬುದ್ಧಿ ಬಂದೈತಿ ಇವಳಿಗೆ.
ಮತ್ತು ಕೆಲ್ಸಕ್ಕೆ ಹೋಗ್ತೈತೆ ಅಂತ ಹೇಳಿ ಹೇಳ್ತಿತ್ತು ಅಮ್ಮ ನೆನ್ನೆ ಸಹ. ಅಜ್ಜಿ ತಾಗ ಬಂದಿತ್ತಾ, ಅಜ್ಜಿ ತಾಗ ಹೇಳ್ತಿತ್ತು ಕೆಲ್ಸಕ್ಕೆ ಹೋಗ್ತೈತೆ, ಯಾವುದೋ ಕೆಲಸ ನೋಡ್ಕೊಂಡೈತಂತೆ ಅಂತ.
ಹೋಗ್ಬೇಕಲ್ಲ ಅವನು, ದುಡಿಬೇಕಲ್ಲ. ಹ್ಞೂ, ಹೋಗ ಅಂತಾನಲ್ಲ.
ನಿಮ್ಮ ಅಮ್ಮಗೆ ಇದೇ ಬುದ್ಧಿ ಅವಾಗ ಹಿಂಗಿದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಕಣೋ. ಹ್ಞೂ, ಇತ್ತೀಚೆಗೆ ಬುದ್ಧಿ ಬಂದೈತೆ ನಿಮ್ಮ ಅಮ್ಮಗೆ. ನಿಮ್ಮ ಅಮ್ಮ ಆದರೂ ನಾವು ಬುದ್ಧಿವಂತಿಕೆಯಿಂದನ ಮಾಡ್ಕೊಂಡು ಹೋಗಿದ್ರೆ ಇಬ್ಬರು ಅಂತಾರೆ, ಆದರೂ ಅದಕ್ಕೆ ಹಿಂಗೆ ಆಯ್ತು ಅಷ್ಟೇ. ನಿಮ್ಮ ಅಮ್ಮಗೆ ಇವಾಗ ಬುದ್ಧಿ ಬಂದೈತಿ, ಒಂದಿನ ಇಲ್ದಂಗೆ ಕೆಲ್ಸಕ್ಕೆ ಹೋಗುತ್ತೆ, ಮನೆಯದೆಲ್ಲ ಲೋನ್ ಕಟ್ಟುತ್ತೆ, ಹೆಂಗೆ ಬುದ್ಧಿ ಬಂದೈತಿ ಇವಾಗ. ಹ್ಞೂ, ಇದೇ ಬುದ್ಧಿ ಮುಂಚೆಗೆ ಇರಬೇಕಾಗಿತ್ತು. ಇದ್ದಿದ್ದು ನೋಡಿ ಇವಾಗ ಬಾಯಿಗೆ ಬಿಟ್ಟು ಈಗ ಹಿಂಗೆ ಕರ್ಕೊಂಡು ಹೋಗಿದ್ರೆ ಅವಾಗೆಲ್ಲನ ಜಗಳ ಮಾಡೋ ಅಂತ ಕರ್ಕೊಬತ್ತಿದ್ದೆ ನಿಮ್ಮ ಅಮ್ಮಯ್ಯ. ಈಗ ನೋಡಿ ಇವಾಗ ಬಾಯಿ ಬಿಟ್ಟು ದಡ ದಡ ದಪ್ಕೊಂಡು ಹೋಯ್ತು ನೋಡು. ಹ್ಞೂ, ಸರಿ ಸರಿ ಬಾಯಿಗೆ ಬಿಡ್ತು, ಯಾಕೆ ಇಲ್ಲಿಗೆ ಬಂದಿಯಾ ಕಂಡರ್ ಮನೆ ಬಾಗಿಲಿಗೆ ಅಂತ. ಅವಾಗ ಏನು ಹೇಳೋದು, ಅವಾಗ ಏನು ಬರೋದೇಯ ಗಲಾಟೆ ಮಾಡೋದೇಯ ಅಂತ ಇಬ್ಬರು ಸೇರ್ಕೊಂಡು ಗಲಾಟೆ ಮಾಡೋರು. ಈ ಬುದ್ಧಿ ಮುಂಚೆಗೆ ಇದ್ದಿದ್ರೆ ನಿಜ ಹಿಂಗೆ ಆಗ್ತಿರ್ಲಿಲ್ಲ ಕಣೋ ಚೇತು. ಹಿಂಗೆ ಬಿಡ್ದಳ ಪತ್ಲಾಗೆ ಅವ್ರದ್ದು ಯಾವಾಗಲೂ ಇದ್ದಿದ್ದೆ. ಹ್ಞೂ, ನಮ್ಮ ಅಪ್ಪನ ಕೈಲೇ ಕೆಲಸ ಮಾಡೋಕ್ಕಾಗಲ್ಲ ಅಷ್ಟೇ, ಇನ್ನೇನು ಮಾಡೋಣತ್ತ. ಹ್ಞೂ, ಈ ಥರ ಅಂಬದು ಗೊತ್ತಿದ್ದು ಕೊಟ್ಟು ಸುಮ್ಮನೆ ಬಿಡ್ಬೇಕತ್ತ. ಹ್ಞೂ, ಜಾಸ್ತಿ ಎಷ್ಟೇ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಇಂಥರ ಬಗ್ಗೆ ಅಷ್ಟೇ. ಅವ್ರು ಇನ್ನೇನು ಸಾಯತಕ ಬದಲಾಗಲ್ಲ, ಇನ್ನೇನು ನಾವು ನೋಡ್ಕೊಂಬ ಕರ್ತವ್ಯ ಐತಿ, ಒಂದಿಟ್ಟು ತುಂಬ ಕಿಕ್ಕದು ಇನ್ನೇನು ಉಣ್ಕೊಂಡು ಬಿದ್ದಿರಲಿ ಹೇಳು ಅಷ್ಟೇ.
ಅಂದರೆ ಅಷ್ಟೇ, ನಾನು ಅವೇನು ಕೆಲಸ ಮಾಡಲ್ಲ. ಹ್ಞೂ, ದುಡಿಯೋಕ್ಕಾಗಲ್ಲ ಅವನ ಕೈಲಿ, ಅವ್ನ್ದು ಅಷ್ಟೇ ಹಣೆ ಬರ. ಎಷ್ಟು ಹೋಗುತ್ತರು ಎಷ್ಟು ಜನ ಏನಂದ್ರು ನನಗೆ ದುಡಿಬೇಕು ಎಂಬ ಮನಸ್ಸಿಲ್ಲ. ಸೊ ಇಲ್ಲ, ಮನಸ್ಸಿಲ್ಲ ಅವನಿಗೆ. ದುಡಿಬೇಕು ಎಂಬ ಮನಸ್ಸಿದ್ದಿದ್ರೆ ದುಡಿಯೋ ನಿಮ್ಮಮ್ಮ ಹೊರಗೆ ಕಳಿಸಿ ಅಲ್ಲ, ಎರಡು ಮೂರು ದಿನದ ಹೊತ್ತಾತು ನೋಡು, ಹೊರಗೆ ಕಳಿಸಿರಲ್ಲ. ದುಡಿಬೇಕು ಎಂಬುದು ಸ್ವಲ್ಪನಾದ್ರೂ ಇಲ್ವಲ್ಲ ಅವನ ಮನಸ್ಸಿನಾಗೆ. ದುಡಿಬೇಕು ಎಂಬುದಿದ್ರೆ ಹಿಂಗೆಲ್ಲ ಮಾಡಾನಿ ಅವನು ಅನಿಸುತ್ತೆ. ಇದೇ ಬುದ್ಧಿ ಸಿಂಧುಗೆ ಮುಂಚೆಗೆ ಇದ್ದಿದ್ರೆ ಎಲ್ಲ ಆಗ್ತಿರ್ಲಿಲ್ಲ. ಗಂಡ ಹೆಂಡ್ತಿ ಇಬ್ಬರು ಬುದ್ಧಿವಂತರಾಗಾರು, ಹೆಂಗೋದ್ಲು ಚೆನ್ನಾಗಿರ್ಬೋದಾಗಿತ್ತು. ಹ್ಞೂ, ಗಿಡವಾಗಿಯೇ ಬಗ್ಗಿಸ್ಬೇಕು, ಮರವಾಗ ಬಗ್ಸೋಕ್ಕಾಗಲ್ಲ. ಗಿಡವಾಗಿ ಬಗ್ಗದ್ದು ಮರವಾಗಿ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತೇಳಿ ಗಾದೆನೇ ಐತಿ. ಹ್ಞೂ, ಆವಾಗಲೇ ಅವಳು ಸ್ವಲ್ಪ ದಾರಿಗೆ ತಗೊಂಡು ಅವನ್ನ ಹಿಂಗೆ ಬುದ್ಧಿವಂತಿಕೆಯಿಂದ ಅವಳು ಕೆಲಸ ಮಾಡ್ಕೊಂಡು ಹೋಗಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ಹ್ಞೂ, ಅವಳೇನು ಮಾಡಿದ್ಲು, ಅವನು ಆಡ್ದಂಗೆ ಆಡಿಲ್ಲ ಅವಾಗ. ಹ್ಞೂ, ಇವಾಗ ಬುದ್ಧಿ ಬಂದೈತಿ. ಈಗ ಬಾಯಿಗೆ ಬಿಟ್ಟು ಅವಳೇ ಎಳ್ಕೊಂಡು ಹೋದ್ಲು, ಬಾಯಿ ಬಾಯಿಗೆ ಬಿಟ್ಟು. ನಾವು ಇಲ್ಲಿ ಬಾಯಿ ಬಿಡ್ಕೊಂಬಕ್ಕೆ ಬಂದು ನಮ್ಮನೆ ಬಾಗಿಲಿಗೆ. ಇಲ್ಲಿ ಕೆಟ್ಟದ್ದಾಗಲಿ ಎಲ್ಲದ್ರಾಗ ಒಳ್ಳೇದಾಗುತ್ತೆ ಅಂತಾರಲ್ಲ, ಅದಕ್ಕೆ ಕೆಟ್ಟದ್ದಾಗಲಿ ಅಂತ ಬಂದವನು ಬಾಯಿ ಬಿಡ್ಕೊಂಬಕ್ಕೆ ಲೋಪಾರ್. ಹ್ಞೂ, ದರಿದ್ರ ಸುತ್ಕೊಂಬ್ಲಿ ಅಂತ ಬಂದವನಿ. ಇವನು ಮಾಡಿ ರೆಸ್ಟ್ ಮಾಡೋಕ್ಕಾಗುತ್ತೆ ಇವನ ಕೈಲಿ? ಹ್ಞೂ, ದೇವರೇ ಇದನ್ನು ನಮಗೆ ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.